ನಮಸ್ತೆ. ಈ ನಡುವೆ ನಾವು ಅತಿ ಹೆಚ್ಚವಾಗಿ ಹತ್ರದ ಕೆಲಸ ಮಾಡ್ತಾ ಇದ್ದೀವಿ. ಈ ಹತ್ರದ ಕೆಲಸ ಮಾಡ್ತಿರೋದ್ರಿಂದ ಏನಾಗ್ತದೆ, ನಮ್ಮ ಕಣ್ಣಿನ ಫೋಕಸಿಂಗ್ ಮಸಲ್ ಇದು ನಮ್ಮ ಕಣ್ಣಿನ ಫೋಕಸಿಂಗ್ ಮಸಲ್ ಮೇಲೆ ತುಂಬ ದೊಡ್ಡ ಪರಿಣಾಮ ಬೀಳ್ತದೆ. ಸೊ ಏನಾಗ್ತದೆ ಅಂದರೆ, ಹತ್ರದ ಕೆಲಸ ಮಾಡೋದ್ರಿಂದ ಈ ಕಣ್ಣಿನ ಮಸಲ್ ಫೋಕಸ್ ಆಗ್ತಾ ಇರುತ್ತೆ. ಹೀಗೆ ದೂರ ನೋಡ್ಬೇಕಂದ್ರೆ ರಿಲ್ಯಾಕ್ಸ್ ಆಗುತ್ತೆ, ಹತ್ರ ನೋಡ್ಬೇಕಂದ್ರೆ ಫೋಕಸ್ ಆಗುತ್ತೆ. ಸೊ ಆಲ್ಮೋಸ್ಟ್ ನಾವು 8ರಿಂದ 10 ಅವರ್ ಅಥವಾ 10ರಿಂದ 12 ಅವರ್ ಫೋಕಸ್ ಮಾಡ್ತಾ ಇರೋದ್ರಿಂದ ಈ ತುಂಬ ಸ್ಟ್ರೆಸ್ ಆಗಿ ಮಸಲ್ಲು ರಿಲ್ಯಾಕ್ಸ್ ಆಗೋದು ತುಂಬ ಕಮ್ಮಿ ಆಗ್ತದೆ. ಸೊ ಈ ರಿಲ್ಯಾಕ್ಸ್ ಕಮ್ಮಿ ಆಗ್ತಿರೋದ್ರಿಂದ ಏನಾಗುತ್ತೆ, ಫ್ಲೆಕ್ಸಿಬಿಲಿಟಿ, ಮಸಲಿನ ಫ್ಲೆಕ್ಸಿಬಿಲಿಟಿ ಕಮ್ಮಿ ಆಗ್ತದೆ. ಸೊ ಫ್ಲೆಕ್ಸಿಬಿಲಿಟಿ ಕಮ್ಮಿ ಆದಾಗ ನೀವು ದೂರದಿಂದ ಹತ್ತಿರ ನೋಡ್ಬೇಕಾದ್ರೆ ಅಥವಾ ಹತ್ತಿರದಿಂದ ದೂರ ನೋಡ್ಬೇಕಾದ್ರೆ ನಿಮಗೆ ಇಮ್ಮಿಡಿಯೇಟಾಗಿ ಕ್ಲಿಯರ್ ಆಗಲ್ಲ. ಸೊ ಇದನ್ನು ಹಿಂಪಡೆಯಲು ನಾವೊಂದು ಎಕ್ಸಸೈಸ್ ಹೇಳ್ಕೊಡ್ತೀವಿ. ಆ ಎಕ್ಸಸೈಸ್ ಮೂಲಕ ನೀವು ನಿಮ್ಮ ಫೋಕಸಿಂಗ್ ರಿಲ್ಯಾಕ್ಸನ್ನ ಕೇಪಬಿಲಿಟೀಸು ಅಥವಾ ಫ್ಲೆಕ್ಸಿಬಿಲಿಟೀಸು ಇಂಪ್ರೂವ್ ಆಗುತ್ತೆ. ಸೊ ಇದನ್ನು ಅಕೊಮಡೇಟಿವ್ ಫ್ಲಿಪ್ಪರ್ಸ್ ಅಂತ ಹೇಳ್ತಾರೆ. ಸೊ ಇದು ಬೇರೆ ಬೇರೆ ಥರ ಪವರ್ಗಳೆಲ್ಲ ಸಿಗುತ್ತೆ. ಸೊ ಇದು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ಮಕ್ಳಿಗೆ ಬೇಕಾದ್ರೂ ಕೊಡ್ಬೋದು ಅಥವಾ ದೊಡ್ಡವ್ರಿಗೆ ಬೇಕಾದ್ರೂ ಕೊಡ್ಬೋದು ಅಥವಾ ವಯಸ್ಸಾಗಿರೋರು ಬೇಕಾದ್ರೂ ಕೊಡ್ಬೋದು. ನಿಮಗೆ ಆ ದೂರ ನೋಡಿ ಹತ್ತಿರ ನೋಡಿದ ತಕ್ಷಣ ಫ್ಲೆಕ್ಸಿಬಿಲಿಟಿ ಇಲ್ಲ, ಕ್ಲಿಯರ್ ಆಗ್ತಾ ಇಲ್ಲ ಇಮಿಡಿಯೇಟಾಗಿ ಅಂದಾಗ ಸೊ ಇದನ್ನು ಯೂಸ್ ಮಾಡೋದು. ಸೊ ಇದು ಯೂಸ್ ಮಾಡೋ ವಿಧಾನ ನೋಡೋಣ. ಸೊ ಎಕ್ಸಾಕ್ಟಾಗಿ ನಿಮ್ಮ ರೀಡಿಂಗ್ ಮೆಟೀರಿಯಲ್ಸ್, ನಿಮ್ಮ ನ್ಯೂಸ್ ಪೇಪರ್ ಆಗಲಿ ಅಥವಾ ನಿಮ್ಮ ಕಾಮಿಕ್ಸ್ ಆಗಲಿ ಅಥವಾ ಏನೇ ಆಗಲಿ, ನಿಮ್ಮ ಎಕ್ಸಾಕ್ಟಾಗಿ ಕಣ್ಣಿಂದ 40 ಸೆಂಟಿಮೀಟರ್ ದೂರದಲ್ಲಿ ಹಿಡ್ಕೋಬೇಕು. ಸೊ ಇದನ್ನು ಹೀಗೆ ಯಾವ್ದಾದ್ರು ಒಂದು ಪ್ಲಸ್ ಸೈಡ್ ಅಂತ ಇರುತ್ತೆ, ಒಂದು ಮೈನಸ್ ಸೈಡ್ ಅಂತ ಇರುತ್ತೆ. ಪ್ಲಸ್ ಸೈಡಲ್ಲಿ ಸ್ವಲ್ಪ ಝೂಮ್ ಆದಂಗೆ ಇರುತ್ತೆ ನಮಗೆ. ಸೊ ಆ ಸೈಡ್ ಹಿಡ್ಕೊಂಡು ಫಸ್ಟ್ ಒಂದು ಲೈನು ಓದಬೇಕು, ಅದಾದಮೇಲೆ ಸೆಕೆಂಡ್ ಎರಡನೇ ಲೈನು, ಅದಾದ ನಂತರ ಮೂರನೇ ಲೈನು, ಹಾಗೆ ನಾಲ್ಕನೇ ಲೈನು. ಸೊ ಹೀಗೆ ನಿಮಗೆ ಒಂದು 5 ನಿಮಿಷ ತನಕ ಮಾಡೋದ್ರಿಂದ ಕಣ್ಣಿನ ಫೋಕಸಿಂಗ್ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ. ಸೊ 3 ತಿಂಗಳು ಮಾಡಿದ್ರೆ ಒಳ್ಳೆ ರಿಸಲ್ಟ್ಸ್ಗಳು ಸಿಗುತ್ತೆ.